ಎಸ್, ಇನ್ನು ನೀವು ಮಲ್ಟಿಪ್ಲೆಕ್ಸಲ್ಲಿ ಆಗ್ತಿರುವಂಥ ಈ ಕನ್ನಡ ಸಿನಿಮಾದ ಮೇಲೆ ಎಸ್ಪೆಷಲಿ ಆಗ್ತಿರುವಂಥ ದೌರ್ಜನ್ಯದ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಇನ್ನು ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ ಇಲ್ಲಿ ತನಕ?
ನನಗೆ ಅನ್ಸೋದು ಏನು ಅಂತಂದರೆ, ಮಲ್ಟಿಪ್ಲೆಕ್ಸಲ್ಲಿ ಸ್ವಲ್ಪ ಟಾಲರೆನ್ಸ್ ಜಾಸ್ತಿ ಇರಬೇಕು ಅಂತ ಅನ್ಸೋದು. Because ಹೊಸಬ್ರು ಅಂತ ಅಂದಮೇಲೆ ದಿಢೀರ್ ಅಂತ ಎಲ್ಲರೂ ಬಂದು ಥಿಯೇಟ್ರಿಗೆ ನುಗ್ಗಲ್ಲ ಜನ.
ಹೌದು, ಟೈಮ್ ಬೇಕು, ರೀಚ್ ಆಗಬೇಕು.
ಅವ್ರಿಗೊಂದು ಸ್ಪೇಸ್ ಬೇಕು, ಒಂದು ಟೈಮ್ ಬೇಕು.
ಹ್ಞೂ,
ಎಸ್, ಅಟ್ಲೀಸ್ಟ್ ಒಂದು ಟೂ ಟೂ ವೀಕ್ಸ್ ಆದರೂ ಕೊಡಬೇಕು ಒಂದು ಸಿನಿಮಾನ ಪ್ರೂವ್ ಮಾಡ್ಕೋಬೇಕು ಅಂತಂದರೆ. ರಂಗಿತರಂಗ ಎಲ್ಲನೂ ಎಕ್ಸಾಂಪಲ್ ಕೊಡ್ತಾರೆ.
ಹೌದು
ಎಷ್ಟು ದಿನ ಬೇಕಾಯಿತು ಮೇಡಮ್ ಅದಕ್ಕೆ? ಟೂ ವೀಕ್ಸು, ತ್ರೀ ವೀಕ್ಸು ಥಿಯೇಟ್ರಲ್ಲಿ ಆಗಿದ ಮೇಲೆ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೌದು. ಹ್ಞೂ,
ಮುಂಗಾರು ಮಳೆದು ಎಕ್ಸಾಂಪಲ್ ಕೊಡ್ತಾರೆ, ಬಟ್ ಇವಾಗ ಯಾಕೆ ಕೊಡ್ತಾ ಇಲ್ಲ ಅಂತ ಎಕ್ಸಾಂಪಲ್ಸು?
ಜೊತೆಗೆ ಲವ್ ಮಾಕ್ಟೇಲು ಅಷ್ಟೇ, ಅದು ಅಷ್ಟೇ.
ಅಷ್ಟೇ ಆಯಿತು.
ಹಾಂ,
ಕಾಂಟೆಂಟ್ ಕಾಂಟೆಂಟ್ ಅಂತ ಹೇಳ್ತಾರೆ ಮೇಡಮ್, ಇದಕ್ಕಿಂತ ಜಾಸ್ತಿ ಕಾಂಟೆಂಟ್ ಬೇಕಾ?
ಹೌದು.
ಹ್ಞೂ, ಇನ್ನೇನು ಕೊಡಬೇಕು?
ಹ್ಞೂ
ನನಗೆ ಹೇಳಿದ್ದು ಕಾಂಟೆಂಟ್ is the king ಅಂತ. ನಾವು ಕಾಂಟೆಂಟ್ ಮೇಲೆ ವರ್ಕ್ ಮಾಡಿದ್ವಿ.
ಹ್ಞೂ
ಇವಾಗ ಕಾಂಟೆಂಟ್ ಕೊಟ್ಟಿದ ಮೇಲೆ ಹೀರೋನೇ ಇಲ್ಲ ಕಾನ್ ಸಿನಿಮಾದಲ್ಲಿ.
ಓಕೆ, ಹಾಗಾದ್ರೆ ಇವ್ರಿಗೆ ಬರೀ ಬಿಲ್ಡಪ್ ಮೂವೀಸ್ ಮಾತ್ರ ಬೇಕಾ ಹೇಗೆ?
ಅಷ್ಟೇ ಅಷ್ಟೇ.
ಹಾಂ,
ಒಂದು ನಾಲ್ಕು ಫೈಟ್ ಇಲ್ಲ, ಹಾಂ, ಇದರಲ್ಲಿ ಒಂದು ಸಾಂಗ್ಸ್ ಇಲ್ಲ, ನಾಲ್ಕು ಸಾಂಗ್ಸ್ ಬೇಕು ರೊಮ್ಯಾಂಟಿಕ್ ಆಗಿರೋದು. ಇವೆಲ್ಲ ಏನು?
ಅದೊಂದು ಜಸ್ಟ್ ರೀಸನ್ಸ್.
ಮತ್ತು ಆಮೇಲೆ ಎಕ್ಸಾಂಪಲ್ ಕೊಡ್ತಾರೆ, ತಮಿಳ್ ಸಿನಿಮಾ, ಮಲಯಾಳಂ ಸಿನಿಮಾ ಎಷ್ಟು ಚೆನ್ನಾಗಿ, ಅಲ್ಲಿ ಯಾರಾದರೂ ಮಾಡಿದರೆ ಇಲ್ಲೆಲ್ಲ ಪುಕಾರ್ ಮಾಡಿಬಿಡ್ತಾರೆ, ಆ ಸಿನಿಮಾ ಹಿಂಗಿದೆ, ಆ ಸಿನಿಮಾ ಹಿಂಗಿದೆ, ನೋಡಬೇಕು ನೋಡಬೇಕು ಅಂತ.
ಹ್ಞೂ, ಹೌದೌದು. ಹ್ಞೂ
ಕನ್ನಡದಲ್ಲೇ ಅದಕ್ಕಿಂತ ಮೀರ್ಸೋ ಸಿನಿಮಾ ಬಂದಿದೆ, ನೋಡಿ ನೋಡಿ ಸಪೋರ್ಟ್ ಮಾಡೋದೇ ಇಲ್ವಾ?
ಹ್ಞೂ
ನಾನಿದು ಆಡಿಯನ್ಸಿಗೆ ಹೇಳ್ತಾ ಇಲ್ಲ, because I love my audience. ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಡಿಯನ್ಸು.
ಹ್ಞೂ
ಎಷ್ಟು ದಿನ ಸಿನಿಮಾ ಥಿಯೇಟ್ರಲ್ಲಿತ್ತು, ಸಿಕ್ಸ್ ಡೇಸ್ ಆಗಲಿ ಅಥವಾ ವೀರೇಶಲ್ಲಿ ಟ್ವೆಂಟಿ ಫೈವ್ ಡೇಸ್ ಓಡಿದೆ, you I ಜೊತೆಗೆ ಓಡಿದೆ, ಪುಷ್ಪ ಜೊತೆಗೆ ಓಡಿದೆ, ಆ್ಯಂಡ್ ಇನ್ನೊಂದು ಮ್ಯಾಕ್ಸ್ ಸಿನಿಮಾ ಜೊತೆಗೆ ಓಡಿದೆ.
okay, nice. ಹ್ಞೂ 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 ಒಂದು ಅಪ್ರಿಸಿಯೇಷನ್ ಒಂದು ಹತ್ತು ಹೆಜ್ಜೆ ಮುಂದೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು.
I have all the proofs. ಏನಿಲ್ಲ. ಒಂದು ಇವಾಗ ಹೆಂಗಾಗ್ತಿದೆ ಅಂತಂದರೆ, ನಾನು ಪಿ ವಿ ಆರಲ್ಲಿ ಫ್ಲೈ ಫೈಟ್ ಆಯಿತು ನಂದು ನಂದು ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿಬಿಟ್ಟು, ಅದು ಬೇಕಂತ ಮಾಡಿದಾರೋ ಬೇಕಂತ ಏನು ಡೆಲಿಬ್ರೇಟೋ ಇಂಟೆನ್ಷನಲಿನೋ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ಆಯಿತು.
ಹ್ಞೂ
ಆವಾಗ ಯಾರೂ ಸ್ಟ್ಯಾಂಡ್ ತೊಗೊಂಡಿಲ್ಲ.
ಹ್ಞೂ
ಇವಾಗ ಮಾದೇವ ಸಿನಿಮಾಗೂ ಹಾಗೆ ಆಯಿತು, ಸ್ಕ್ರೀನ್ಸ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಯುದ್ಧಕಾಂಡ ಸಿನಿಮಾಗೂ ಹಾಗೆ ಆಯಿತು. ಆಮೇಲೆ ದಿಗಂತ್ ಅವ್ರ ಸಿನಿಮಾ ಬಂತು, ಎಡಗೈನೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ಬಿಟ್ಟು, ಆ ಸಿನಿಮಾಗೂ ಸ್ಕ್ರೀನ್ಸ್ ಸಿಕ್ಕಿಲ್ಲ.
ಹ್ಞೂ ಕಾರಣ, ಹೌದು. ಹ್ಞೂ ಹ್ಞೂ
ಪ್ರೊಡ್ಯೂಸರ್ ತುಂಬ ನೊಂದ್ಕೊಂಡು ಅವರು ಒಂದು ವಿಡಿಯೋ ಮಾಡಿ ಹಾಕಿದರು.
ಹ್ಞೂ
ಇದು ಯಾಕೆ ಸಪ್ರೇಟ್ ಸಪ್ರೇಟ್ ಅವ್ರಿಗೆ ಆ ಒಂದು ಆ ಒಂದು ಫೇಸ್ ಬಂದಾಗ ಯಾಕೆ ಒಬ್ರೊಬ್ರು ಇಂಡಿವಿಜುವಲ್ ಆಗಿ ಬರ್ತೀರಾ? ಒಂದೇ ಸತಿ ಬನ್ನಿ.
ಹ್ಞೂ ಹ್ಞೂ
I am ready, I am ready to fight. ಮಾಡಿ, ಪ್ರೆಸ್ ಮೀಟ್ ಮಾಡಿ, ಕರೀರಿ ಪ್ರೊಡ್ಯೂಸರ್ಸಿಗೆ ಯಾರ್ಯಾಗೆ ಎಲ್ಲ ಅನ್ಯಾಯ ಆಗಿದೆ ಅಂತ.
ಹ್ಞೂ
ಈಗ ನಾನು ಹೇಳ್ತಿರೋದು ಬರೋರು ಹೊಸಬ್ರು ಎಲ್ಲನೂ ಚೆನ್ನಾಗಿ ಸಿನಿಮಾ ಮಾಡ್ತೀರಾ ಅಂತ ನಾನು ಹೇಳ್ತಿಲ್ಲ, ಬಟ್ ಅ ಫ್ಯೂ ನೇಮ್ ಮಾಡ್ಬೋದು ಯಾರು ಏನು ಅಂತ.
ಹ್ಞೂ ಹೌದು,
ನಿಮ್ ನಿಮಗೆ ಟೀಸರ್ ಟ್ರೇಲರಲ್ಲೇ ಗೊತ್ತಾಗ್ಬಿಡುತ್ತೆ ಆ ಪ್ರೊಡಕ್ಷನ್ ಹೌಸ್ ಏನಿದೆ ಅಂತ, ಅದು ಅವ್ರು ಮಾಡಿರೋ ಕೆಲಸ ಏನು ಅಂತ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗುತ್ತೆ. ಹೌದು, ವರ್ಕ್ ಹೆಂಗಿದೆ ಅಂತ. ಹ್ಞೂ ಹ್ಞೂ
ಅಟ್ಲೀಸ್ಟ್ ಅಂಥದಕ್ಕಾದ್ರೂ ಸಪೋರ್ಟ್ ಮಾಡಿ. ಇನ್ನು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಎಂಥವ್ರಿಗೆ ಸಪೋರ್ಟ್ ಮಾಡ್ತೀರಾ?
ಹ್ಞೂ ಹೌದು.